ಹಾಯ್, ಹಲೋ, ನಮಸ್ಕಾರ friends, welcome to my YouTube channel HOSHIKA Kannada ವ್ಲಾಗ್ಗೆ ಸ್ವಾಗತ. ಇವತ್ತಿನ ಸ್ಪೆಷಲ್ ಒಂದು ಆರೋಗ್ಯಕರವಾದ ಚಟ್ನಿ ಪುಡಿ, ಹುರುಳಿಕಾಳಿನ ಚಟ್ನಿ ಪುಡಿ ಹೇಗೆ ಮಾಡೋದಂತ ನೋಡೋಣ. ಇದೊಂದು ಮನೇಲಿ ಚಟ್ನಿ ಪುಡಿ ಇದ್ದರೆ ಸಮಸ್ಯೆನೇ ಇರಲ್ಲ ನೋಡಿ. ಪ್ಯಾನಿಗೆ ಹುರುಳಿಕಾಳು 1 ಕಪ್ಪಷ್ಟು, ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಹಸಿ ವಾಸನೆ ಹೋಗೋ ತನಕ. ಅದು ಸ್ಮೆಲ್ ಬರುತ್ತೆ ಘಮ ಘಮ ಅಂತ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕು. ಚಟ್ನಿ ಪುಡಿ ಮನೇಲಿದ್ದರೆ ಸಮಸ್ಯೆನೇ ಇರೋದಿಲ್ಲ ನೋಡಿ. ಗ್ಯಾಸ್ಟ್ರಿಕ್ಕಿಗಂತೂ ತುಂಬಾ ಒಳ್ಳೆಯದಿದು, 100% ರಿಸಲ್ಟ್ ಕೊಡುತ್ತೆ. ಇವನ್ ದೋಸೆಗೂ ಕೂಡ, ದೋಸೆ ಮೇಲೆ ಹಾಕೊಂಡು ತಿನ್ಬೋದು, ಇಡ್ಲಿ, ಚಪಾತಿ, ಬಿಸಿ ಬಿಸಿ ಅನ್ನ ಎಲ್ಲರದಕ್ಕೂ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಚಟ್ನಿ ಪುಡಿ ಮಾತ್ರ. ಹುರುಳಿಕಾಳು ಈಗ ಫ್ರೈ ಆಗಿದೆ. ಕೊತ್ತಂಬರಿ ಕಾಳು 1 ಸ್ಪೂನಷ್ಟು, ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೇನೆ ಒಣ ಕೊಬ್ಬರಿ, ಗುಂಟೂರು ಬ್ಯಾಡಗಿ ಮೆಣಸಿನ್ಕಾಯಿ ಎರಡೂ ಹಾಕೋತಿದ್ದೀನಿ. ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕೂಡ ಫ್ರೈ ಆಗಿದೆ. ಈಗ ಅದೇ ಪ್ಯಾನಿಗೆ ಮೆಂತ್ಯ ಕಾಳು ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ನಿಮಗೆ ಜಾಸ್ತಿ ಕಹಿ ಅನಿಸಿದ್ರೆ ಒಂದು ಕಾಲು ಸ್ಪೂನಷ್ಟು ಹಾಕ್ಕೊಳ್ಳಿ. ಇದು ಕೂಡ ಫ್ರೈ ಆಗಿದೆ. ಅದೇ ಪ್ಯಾನಿಗೆ ಕರಿಬೇವು, ಬೆಳ್ಳುಳ್ಳಿ, ಹುಣಸೆಹಣ್ಣು ಇದು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಕೂಡ ಈಗ ಆಗಿದೆ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ ಎಲ್ಲದನ್ನು. ಫಸ್ಟು ಹುರುಳಿಕಾಳು, ಒಣಮೆಣಸಿನ್ಕಾಯಿ ಪೌಡ್ರು ಮಾಡ್ಕೋತೀನಿ. ಇವಾಗ ಉಳಿದಿರೋಂಥ ಪದಾರ್ಥಗಳು ಹಾಕೊಳ್ಳೋಣ. ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳೋಣ. ಚಟ್ನಿ ಪುಡಿ ರೆಡಿಯಾಗಿದೆ. ಇದಕ್ಕೊಂದು ಒಗ್ಗರಣೆ ಹಾಕೊಳ್ಳೋಣ. ಎಣ್ಣೆ, ಇಂಗು, ಸಾಸಿವೆ, ಇದಿಷ್ಟೇ ಒಗ್ಗರಣೆ ಸಾಕು, ಬೇರೆ ಏನೇನು ಬೇಡ.
ಒಗ್ಗರಣೆ ಕೂಡ ರೆಡಿಯಾಗಿದೆ. ಪೌಡ್ರಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಆರೋಗ್ಯಕರವಾದ ಹುರುಳಿಕಾಳಿನ ಚಟ್ನಿ ಪುಡಿ ರೆಡಿಯಾಗಿದೆ. ಮನೇಲಿ ಏನಿಲ್ಲಪ್ಪ, ಹೋಗಿ ಏನಪ್ಪ ಮಾಡೋದು ಅನ್ನೋರಿಗೆ ಇದೊಂದು ಚಟ್ನಿ ಪುಡಿ ಮಾಡಿಟ್ಕೊಂಬಿಡಿ. ನೀವು ದೋಸೆ, ಚಪಾತಿ, ಇಡ್ಲಿ, ಬಿಸಿ ಬಿಸಿ ಅನ್ನ ಜೊತೆಗೂ ಕೂಡ ತಿನ್ಬೋದು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬಿಸಿ ಬಿಸಿ ಅನ್ನ, ತುಪ್ಪ, ಚಟ್ನಿ ಪುಡಿ, ಇದಿಷ್ಟೇ ಸ್ವರ್ಗ ನೋಡಿ. ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ ನೋಡಿ. ನಾನು ಮಾಡೋ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಕಮೆಂಟು. ಆರೋಗ್ಯಕರವಾದ ಹುರುಳಿಕಾಳಿನ ಚಟ್ನಿ ಪುಡಿ ಬಿಸಿ ಅನ್ನೋ ಜೊತೆಗೆ super. Thank you for watching the video.